ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ ಬನ್ನಿ, ಇವತ್ತಿನ ಹದಿನಾರನೇ ಕಂತಿನ ಹಣದ ಬಗ್ಗೆ ಯಾವ ಡೀಟೇಲ್ಸ್ ಇದೆ, ಎಲ್ಲಿವರೆಗೂ ಪುಷ್ ಆಗಿದೆ, ಎಷ್ಟು ಜನಕ್ಕೆ ಹಣ ಬಿಡುಗಡೆ ಆಗಿದೆ, ಇನ್ನೂ ಎಷ್ಟು ಜನಕ್ಕೆ ಬಿಡುಗಡೆ ಆಗಬೇಕು, ಯಾರಿಗೆಲ್ಲ ಬಿಡುಗಡೆ ಆಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬನ್ನಿ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ಇವತ್ತಿನ ವಿಡಿಯೋದಲ್ಲಿ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಅದು ಎಷ್ಟು ಜನಕ್ಕೆ ಬಿಡುಗಡೆ ಆಗಿದೆ ಅಂತ ನೋಡೋಣ. ಮತ್ತು ಇನ್ನು ಯಾರಿಗೆಲ್ಲ ಬಿಡುಗಡೆ ಆಗಬೇಕು, ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹದಿನಾರನೇ ಕಂತಿನ ಹಣ ಜನವರಿಯಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಬಿಡುಗಡೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಸರ್ಕಾರದಿಂದ ಘೋಷಣೆಗಳು ಬಂದಿತ್ತು ಸ್ನೇಹಿತರೆ. ಆದರೆ ಸಂಕ್ರಾಂತಿ ಹಬ್ಬ ಆದಮೇಲೆ, ಅಂದರೆ ನಿನ್ನೆ ಬುಧವಾರ ಸ್ವಲ್ಪ ಜನಕ್ಕೆ ಹಣ ಬಿಡುಗಡೆ ಆಗಿದೆ, ಇನ್ನೂ ಬಾ ಬಾಕಿ ಇರೋರಿಗೆ ಹಣ ಬಿಡುಗಡೆ ಆಗಬೇಕಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸ್ವಲ್ಪ ಜನಕ್ಕೆ ನಿನ್ನೆ ಒಂದು ಇಪ್ಪತ್ತ ಏಳು ಪರ್ಸೆಂಟ್ ಜನಕ್ಕೆ ಹಣ ಬಿಡುಗಡೆ ಆಗಿದೆ ಅಂತ ಅಂದ್ಬಿಟ್ಟು ಸರ್ಕಾರದಿಂದ ಮಾಹಿತಿಗಳು ಸಿಗ್ತಾ ಇದ್ದಾವೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಾಗಿದ್ರೆ ಇನ್ನೂ ಬ್ಯಾಲೆನ್ಸ್ ಇರುವವರು ನಿಮ್ಗೆ ನೀವೆಲ್ಲ ಯಾರೆಲ್ಲ ನಿಮ್ಗೆ ಹಣ ಬಂದಿಲ್ವೋ ಅವರಿಗೆಲ್ಲ ಇವತ್ತು ಜಮೆ ಆಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಎಷ್ಟು ಜನಕ್ಕೆ ಬರಬೇಕಿನ್ನು ಅಂತಂದರೆ, ಈಗ ಇಪ್ಪತ್ತೇಳು ಪರ್ಸೆಂಟ್ ಜನಕ್ಕೆ ಜಮೆ ಆಗಿದೆ ಅಂದರೆ ಇನ್ನೂ ಎಪ್ಪತ್ತ್ಮೂರು ಪರ್ಸೆಂಟ್ ಜನ ಬಾಕಿ ಇದ್ದಾರೆ, ಅವ್ರಿಗೆಲ್ಲ ಇವತ್ತು ಹಣ ಜಮೆ ಆಗುತ್ತೆ ಅಂದ್ಬಿಟ್ಟು ಸರ್ಕಾರದಿಂದ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಏನಕ್ಕೆ ಇಪ್ಪತ್ತೇಳು ಪರ್ಸೆಂಟ್ ಮಾತ್ರ ಜಮೆ ಆಗಿದೆ, ಇನ್ನು ಬಾಕಿಯವ್ರಿಗೆ ಜಮೆ ಆಗಿಲ್ಲ ಅಂತ ಅನ್ನೋದು ಸರಿಯಾಗಿ ನಮಗೆ ಡೀಟೇಲ್ಸ್ ಇನ್ನೂ ಸಿಗಲಿಲ್ಲ ಸ್ನೇಹಿತರೆ. ಆದರೆ ನಿನ್ನೆ ಮಾಹಿತಿಗಳ ಪ್ರಕಾರ ಇಪ್ಪತ್ತೇಳು ಪರ್ಸೆಂಟ್ ಜನಗಳಿಗೆ ಜಮೆ ಆಗಿದೆ ಅಂತ ಅಂದ್ಬಿಟ್ಟು ಸರ್ಕಾರದಿಂದ ಸೂಚನೆಗಳು ಬಂದಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯಾರೆಲ್ಲ ನಿಮಗೆ ಅಕೌಂಟ್ಗೆ ನಿನ್ನೆ ಅಮೌಂಟ್ ಬಂದಿದೆಯೋ ಅವ್ರು ಯಾರಾದರೂ ಬಂದಿದ್ದರೆ ನೀವು ಕೂಡ ಬಂದಿದೆ ಅಂತ ಅಂದ್ಬಿಟ್ಟು ಒಂದು ಕಾಮೆಂಟ್ ಮಾಡಿ. ಬಂದಿಲ್ಲ ಅಂತಂದರೆ ಇವತ್ತು ಬರುತ್ತೆ ಸ್ನೇಹಿತರೆ, ಎಲ್ಲರಿಗೂ ಕಾಯ್ತಾ ಇರ್ಬಿಡಿರಿ, ನೀವು ಸ್ವಲ್ಪ ಇವತ್ತು ವೆಯ್ಟ್ ಮಾಡಿ, ಇವತ್ತು ನಿಮ್ಮ ಅಕೌಂಟ್ಗೆ ಬರುತ್ತೆ ಸ್ನೇಹಿತರೆ. ನೋಡಿ, ಹದಿನಾರನೇ ಕಂತಿನ ಹಣ ತುಂಬ ಡಿಲೇ ಆಯಿತು. ಈಗ ಜನ್ವರಿಲಿ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ, ಮೊದಲನೇ ವಾರದಲ್ಲಿ ಬಿಡುಗಡೆ ಆಗಿಲ್ಲ. ಸಂಕ್ರಾಂತಿಗೆ ಸರ್ಕಾರದವರೇ ಹೇಳಿದರು ಅಧಿಕೃತವಾಗಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಆದರೆ ಸಂಕ್ರಾಂತಿ ಮುಗಿದೋಗಿದೆ. ಸಂಕ್ರಾಂತಿ ಮುಗಿದ ಮಾರನೇ ದಿನವೇ, ಅಂದರೆ ನಿನ್ನೆ ಬುಧವಾರ ಇಪ್ಪತ್ತೇಳು ಪರ್ಸೆಂಟ್ ಜನಕ್ಕೆ ಹಣ ಬಿಡುಗಡೆ ಆಗಿದೆ. ನೋಡಿ, ಈಗ ರಾಜ್ಯ ಸರ್ಕಾರದ ಸಚಿವರಾದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಆಕ್ಸಿಡೆಂಟ್ ಆಗಿ ಅವರು ಹಾಸ್ಪಿಟ್ಲಲ್ಲಿದ್ದಾರೆ. ಆ ಕಾರಣದಿಂದ ನಿನ್ನೆ ಮೋಸ್ಟ್ಲಿ ಸರ್ಕಾರದಿಂದ ಸ್ವಲ್ಪ ಎಲ್ಲ ಅಧಿಕಾರಿಗಳಿರ್ಬೋದು, ಸಚಿವರಿರ್ಬೋದು, ಅವ್ರನ್ನ ನೋಡೋದಕ್ಕೆ ಹೋಗಿ ಏನನ್ನ ಡಿಲೇ ಆಗಿರ್ಬೋದು. ಆ ಕಾರಣಕ್ಕೆ ಸ್ವಲ್ಪ ಒಂದು ಇಪ್ಪತ್ತೇಳು ಪರ್ಸೆಂಟ್ಗೆ ಹಣ ಜಮೆ ಆಗಿ ಇನ್ನು ಬಾಕಿ ಹಣ ಇವತ್ತು ಜಮೆ ಆಗುತ್ತೆ ಅಂದ್ಬಿಟ್ಟು ಸರ್ಕಾರದಿಂದ ಮಾಹಿತಿಗಳು ಬರ್ತಾ ಇದ್ದಾವೆ. ಹಾಗಿದ್ರೆ ಸ್ನೇಹಿತರೆ ನೋಡಿ, ಈಗ ಇನ್ನು ಬಾಕಿ ಉಳಿದಿರುವ ಎಪ್ಪತ್ತ್ಮೂರು ಪರ್ಸೆಂಟ್ ಜನಕ್ಕೆ ಇಂದು ಬಿಡುಗಡೆ ಆಗುವ ಸಾಧ್ಯತೆ ಇದೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ರಾಜ್ಯ ಸರ್ಕಾರದವರು ಹೇಳ್ತಾರೋ ಮಾಹಿತಿ ಪ್ರಕಾರ ಈಗ ಇನ್ನು ಬಾಕಿ ಉಳಿದಿರೋ ಎಲ್ಲ ಗೃಹಲಕ್ಷ್ಮಿಯರಿಗೆ ಇವತ್ತು ಹಣ ಬಿಡುಗಡೆ ಮಾಡ್ತೀವಿ, ಎಲ್ಲರ ಖಾತೆಗೆ ಹಣ ಜಮಾ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಹಿತಿಗಳು ಸಿಗ್ತಾ ಇದ್ದಾವೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹದಿನಾರನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಇದು. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you, ಧನ್ಯವಾದಗಳು, ಶುಭ ದಿನ.